ಈಗ ಹದಿನೈದನೇ ತಾರೀಕಿನವರೆಗೂ ನಮ್ಮ ಪ್ರಚಾರ ಕಂಟಿನ್ಯೂಯಸ್ ಆಗಿ ಪ್ರತಿ ಜಿಲ್ಲಾ ಪಂಚಾಯಿತಿ ಮತ್ತು ಒಂದು ಎರಡು ಜಿಲ್ಲಾ ಪಂಚಾಯಿತಿ ಕೂಡಿಸಿ ಅವು ಬೇರೆ ಬೇರೆ ಹೆಸರುಗಳದಾವ. ನಮ್ಮ ಪ್ರಚಾರ ಬಹಳ ಅದ್ಭುತವಾಗಿ ನಡೆದದ. ಇಷ್ಟೊಂದು ಬಿಸಿಲಿದ್ರೂ ಕೂಡ ಯಾವ ಹಳ್ಳಿನಲ್ಲೂ ನಮ್ಮ ಕಾರ್ಯಕರ್ತರು ಬಿಟ್ಟಿಲ್ಲ, ಎಲ್ಲ ಕಡೆ ಬಂದು ಪ್ರಚಾರ ಪ್ರಾರಂಭ ಆಗ್ಯದ. ಇದು ಮೂರನೇ ದಿವಸ ಇವತ್ತು. ಮೊನ್ನೆ ಹೊರ್ತಿಯಿಂದ ದೇವರಿಗೆ ರೇವಣ ಸಿದ್ದೇಶ್ವರ ಕಾಯಿ ಒಡೆದು ಈಗ ಸಿಂದಗಿ ತಾಲೂಕಿನ ಕೆಲವೊಂದು ಹಳ್ಳಿಗಳಿಗೆ ನೀ ಇಂಡಿ ಮತ್ತು ಸಿಂದಗಿ ತಾಲೂಕಿನ ಹಳ್ಳಿಗಳಿಗೆ ನಿನ್ನೆ ಭೇಟಿ ಕೊಟ್ಟು ಬಂದಿದ್ದೇವೆ. ಇವತ್ತು ಮುದ್ದೇಬಿಹಾಳ ತಾಲೂಕಿಗೆ ಹೊರಟಿದ್ದೆವು. ಪ್ರಚಾರ ಅಂತ ಅದ್ಭುತ ಅದ. ಕಾಂಗ್ರೆಸ್ನವ್ರಿಗೆ ಇಷ್ಟು ಹೇಟ್ ಮಾಡ್ಲಕತ್ತಾರಲ್ಲ, ಭಯಂಕರ ಹೇಟ್ಲ ಮಾಡ್ಲಕತ್ತಾರೆ. ಎರಡು ಕಾರಣಕ್ಕಾಗಿ ಜನಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ಅತ್ಯಂತ ಬರಗಾಲ ಪರಿಸ್ಥಿತಿ ಅದ. ಒಂದು ಸುಲನೂ ಮಳೆ ಆಗಲಿಲ್ಲ, ರೈತರಿಗೆ ತೊಂದರೆ ಆಗ್ಯದ. ಇವೆಲ್ಲ ಇವು ಏನು ಇವು ಕೊಟ್ಟಾರಲ್ಲ ಗ್ಯಾರಂಟಿ, ಗ್ಯಾರಂಟಿನೂ ಅರ್ಧಂಬರ್ಧ ಕೊಟ್ಟಾರ ಅಂತ ಜನ ಉಗಿಲಕತ್ತಾರ. ಅದ್ರ ಮಧ್ಯ ನನಗೆ ಹೆಸರು ಕೆಡಿಸ್ಲಕ್ಕ ಈ ಲಂಬಾಣಿಗಳದ್ದು ಏನು ಹೇಳಿದ್ರಲ್ಲ ನಿನ್ನೆ, ಅವ್ರ ಪರಿಸ್ಥಿತಿ ನೋಡಿ ನಿನ್ನೆ ಏನಾಗ್ಯದ, ಮುಖ್ಯಮಂತ್ರಿ ಮುಂದೆ ಉಗಿದು ಬಿಟ್ಟಾರ ಎಲ್ಲ ಎಲ್ಲ ಬಂಜಾರ ಸಮಾಜದವ್ರು.
ನೋ ಗ್ಯಾರಂಟಿ ಆಗ್ಯದ.
ನೀವು ನೋ ಗ್ಯಾರಂಟಿ ಅಲ್ಲ, ಮುಗದೇ ಹೋಗ್ಯದ ಕತಿ. ಅವ್ರು ಅದ್ರ ಮೇಲೆ ಅದ್ ದಲಿತರ ಮೇಲೆ ಅವ್ರ ಮೇಲೆ ಆಸೆ ಇಟ್ಟಿದ್ರ ಅವರೇ ಇರುವ ವಾದ್ದಕಾರ ಇನ್ಯಾರು ಕೇಳ್ತಾರೆ? ಇನ್ನು ಹೋಟ ಮುಗಿದೋಯ್ತು.
ಅಂದ್ರೆ ಗ್ಯಾರಂಟಿ ಎಕ್ಸ್ಪೈರಿ ಆಗ್ಯದ ಅಂತೀರಿ?
ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಈಗ ಅರ್ಧ ಎಕ್ಸ್ಪೈರ್ ಆಗ್ಯದ. ಪಾರ್ಲಿಮೆಂಟ್ ಎಲೆಕ್ಷನ್ ಅದು ಪೂರಾ ಎಕ್ಸ್ಪೈರ್ ಆಗ್ತದೆ.
ಈಗ ಬಿಜಾಪುರದ Harshagouda patil ಬಿಜೆಪಿ ಸೇರಿದ್ರು. ಆ ಬಾಗಲಕೋಟೆ ಲೋಕಸಭಾ ಚುನಾವಣೆಯಲ್ಲಿ ನಾ ಬಿಜೆಪಿ ಪರವಾಗಿ ಓಡಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ತಮ್ಮ ಚಿಕ್ಕಪ್ಪನ ಮಗಳ ಏನು.
ಬಹಳ ಸಂತೋಷ. ನಿನ್ನೆ ಹರ್ಷಗೌಡರು ನಮ್ಮ ಪಕ್ಷದ ಹಿರಿಯರ ಜೊತೆ ಭಾರತೀಯ ಜನತಾ ಪಕ್ಷ ಸೇರೋಣ, ನನಗಂತೂ ತುಂಬ ಖುಷಿ ಆಗ್ಯದ. ಅವ್ರನ್ನ ಪಕ್ಷಕ್ಕೆ ಸ್ವಾಗತ ಮಾಡ್ತೀನಿ. ನನಗೆ ಸಂಪೂರ್ಣ ವಿಶ್ವಾಸ ಅದ, ಅವರು ಭಾಳ ನಿಯತ್ದಿಂದ ಕೆಲಸ ಮಾಡ್ತಾರ ಅನ್ನೋದು. ಬಾಗಲಕೋಟೆ ಮತ್ತು Bijapur ಎರಡೂ ಜಿಲ್ಲೆನಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಇದು ಒಂದು ಬಲ ಬರ್ತದ ಅನ್ನೋದು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಅದಕ್ಕೆ ಅವರು ಅವ್ರನ್ನ ಮತ್ತೊಂದು ಸಲ ಸ್ವಾಗತ ಮಾಡ್ಕೋತೀನಿ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ.